ನಿಂತು ಶಕ್ತಿ ತುಂಬುತ್ತಾ ಅನ್ನಭಾಗ್ಯ ಯೋಜನೆಯನ್ನ ಕೊಟ್ಟು ಅನ್ನರಾಮಯ್ಯ ಆದಂಥವರು ಮಾನ್ಯ ಮುಖ್ಯಮಂತ್ರಿಗಳು ವೇದಿಕೆ ಆಗಮಿಸಿದ್ದಾರೆ. ನಿಮ್ಮೆಲ್ಲರ ಚಪ್ಪಾಳೆಯ ಶುಭ ಗೌರವ ಸಂದಾಯವಾಗಲಿ ಪ್ರೀತಿಯ ಬಂಧುಗಳೇ. ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿಯೇ ಜನಪರವಾದ ಕೆಲಸಗಳನ್ನು ಮಾಡ್ತಾ ಗ್ರಾಮೀಣ ಭಾಗದ ಜನರ ಅಭಿವೃದ್ಧಿಗಾಗಿ, ಏಳಿಗೆಗಾಗಿ ಅಹರ್ನಿಶೆ ದುಡಿತಾ ಇರುವಂತಹ ಮಾನ್ಯ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ಆಗಮಿಸಿದ್ದಾರೆ. ಮಾನ್ಯ ನಗರಾಭಿವೃದ್ಧಿ ಸಚಿವರಾದ ಭೈರತಿ ಸುರೇಶ್ ಅವರು ಕೂಡ ಆಗಮಿಸಿದ್ದಾರೆ. ಎಲ್ಲರತ್ತ ಕೈಬೀಸಿ ನಾನಿದ್ದೇನೆ ನಿಮ್ಮೊಂದಿಗೆ, ನಿಮ್ಮ ಕಷ್ಟಗಳಿಗೆ ಸ್ಪಂದಿಸುವಂತಹ ಕಾರ್ಯಕ್ಕಾಗಿ ನಾನು ಬಂದಿದ್ದೇನೆ ಎನ್ನುವಂತಹ ಆಶಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ Siddaramaiah ನವರು. ಅನುದಾನ ತಾರತಮ್ಯದ ಅನ್ಯಾಯಕ್ಕೆ ಸಿಡಿದು ಐತಿಹಾಸಿಕ ಚಳುವಳಿಯನ್ನ ಮುನ್ನಡೆಸಿದಂತಹ ಮತಿವಂತ ಮುಖ್ಯಮಂತ್ರಿಗಳು ನಮ್ಮೆಲ್ಲರ ಹೆಮ್ಮೆಯ ಸನ್ಮಾನ್ಯ ಶ್ರೀ Siddaramaiah ನವರು. ನ್ಯಾಯ,
ಸಚಿನ್ ಸ್ವರ್ಣಧಾರ ಕೋಳಿ ಸಾಕಣೆ ಮಾಡಿ ಐವತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡ್ಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ನೀತಿ ನನ್ನುಸಿರು ಎಂದೇ ಭಾವಿಸುವಂತ ಭಾವಿಸಿರುವಂತವರು. ಕರ್ನಾಟಕದ ನ್ಯಾಯದ ಕೂಗು ದೆಹಲಿಯಲ್ಲಿ ಅನುರಣಿಸುವ ಹಾಗೆ, ಧ್ವನಿಸುವ ಹಾಗೆ ಇತಿಹಾಸ ಸೃಷ್ಟಿಸಿದ ಸಮರ್ಥ ನಾಯಕ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ Siddaramaiah ನವರು. ಜನರಿಂದ ಮೇಲೆ ಬಂದಿರುವಂತಹ ಈ ಸರ್ಕಾರವನ್ನ ಜನಪರವಾಗಿ ಮುನ್ನಡೆಸುವಂತಹ ಇರಾದೆ ಅವರದ್ದು.
ಒಂದ್ಸರಿ ಹೋಗ್ಬಿಡೋದು ಒಳ್ಳೇದಲ್ಲ ಸರ್.
ಬಡವರ, ನೊಂದವರ, ಶೋಷಿತರ, ಅವಕಾಶ ವಂಚಿತರ ಆಶಾದೀಪವಾಗಿ ಸರ್ಕಾರವನ್ನ ಮುನ್ನಡೆಸ್ತಾ ಇರುವಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳು ನೇರವಾಗಿ ಜನರನ್ನ ಮುಖಾಮುಖಿಯಾಗಿರುವಂತಹ ಈ ಸುಸಂದರ್ಭಕ್ಕೆ ಧಾವಿಸಿ ಬಂದಿದ್ದಾರೆ.
ಕ್ಯಾಬಿನೆಟ್ ನೋಡ್ಕೊಂಡು ಹೋಗ್ಬೇಕು.
ನಿಮ್ಮೆಲ್ಲರ ಅಹವಾಲುಗಳನ್ನ ಅತ್ಯಂತ ಸಮಾಧಾನವಾಗಿ ಆಲಿಸಲಿದ್ದಾರೆ ಬಂಧುಗಳೇ. ನಿಮ್ಮೆಲ್ಲರ ಸಹಕಾರವಿರಲಿ. ಎಲ್ಲ ಇಲಾಖೆಯ ಉನ್ನತ ಅಧಿಕಾರಿಗಳು ಅತ್ಯಂತ ಸಮರ್ಥವಾಗಿ ಕಾರ್ಯೋನ್ಮುಖರಾಗಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಮಹತ್ವಾಕಾಂಕ್ಷಿ ಕಾರ್ಯಕ್ರಮ ಸಫಲವಾಗಬೇಕು, ಪ್ರತಿಯೋರ್ವರಿಗೂ ನ್ಯಾಯ ಸಂದಾಯವಾಗಬೇಕು, ಅವರ ಸಮಸ್ಯೆಗಳ ಪರಿಹಾರವಾಗಬೇಕು ಎನ್ನುವಂತಹ ನಿಟ್ಟಿನಲ್ಲಿ ಅತ್ಯಂತ ದಕ್ಷತೆಯಿಂದ ಕೆಲಸ ಮಾಡಲಿಕ್ಕೆ ಸದ್ ಸಿದ್ಧರಾಗಿ ಸನ್ನದ್ಧರಾಗಿ ಬಂದಿದ್ದಾರೆ ಎಲ್ಲ ಇಲಾಖೆಯ ಉನ್ನತ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು.
ಸರ್, ಒಂದು ಐದು ನಿಮಿಷ ಮಾತಾಡ್ಬಿಡ್ತೀರಾ ಸರ್? ಒಂದು ಐದು ನಿಮಿಷ ಮೊದಲು ಮಾತಾಡಿ ಯಾಕೆ ಮಾಡ್ತಾ ಇದ್ದೀವಿ ಇದನ್ನೆಲ್ಲ ಅಂತ ಆಮೇಲೆ ಹೋಗೋಣ ಸರ್. ಕಳೆದ ಸಾರಿ ಒಂದು ಐದು ಮುಕ್ಕಾಲು ಸಾವಿರ ಅರ್ಜಿಗಳು ಬಂದಿತ್ತು, ಎಲ್ಲ ಡಿಸ್ಪೋಸ್ ಮಾಡಿದ್ದೀವಿ ನಾವು. ಬಹುಪಾಲು ಪಾಸಿಟಿವ್ ಆಗಿ ಆಗಿದ್ದಾವೆ. ಹಂಗಾಗಿ ಈ ಸಾರಿನೂ ನಾವು ಅದನ್ನ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ.
ಮಹಿಳಾ ಸಬಲೀಕರಣದತ್ತ ದಿಟ್ಟ ಹೆಜ್ಜೆಯನ್ನ ದಾಖಲಿಸಿದ್ದಾರೆ ಶಕ್ತಿ ಯೋಜನೆಯ ಮುಖೇನ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ Siddaramaiah ನವರು. ಕರ್ನಾಟಕದ ಅಶಕ್ತ ಮಹಿಳೆಯರಿಗೆ ಆರ್ಥಿಕ ಶಕ್ತಿಯನ್ನು ತುಂಬಿದ್ದಾರೆ ಗೃಹಲಕ್ಷ್ಮಿ ಯೋಜನೆಯ ಮುಖೇನ. ಅಂಧಕಾರದಿಂದ ಬಳಲ್ತಾ ಇರದ ಬಳಲ್ತಾ ಬಳಲ್ತಾ ಇದ್ದಂತಹ ನಮ್ಮ ಎಲ್ಲ ಬಡವರಿಗೆ ಉಚಿತ ಬೆಳಕನ್ನ ಹರಿಸಿ ಗೃಹ ಜ್ಯೋತಿಯನ್ನ ನೀಡಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ Siddaramaiah ನವರು. ಯುವ ಜನರಿಗೆ ಆತ್ಮಬಲವನ್ನ ಹೆಚ್ಚಿಸುವಂತಹ ಹಾದಿಯಲ್ಲಿ ಆತ್ಮವಿಶ್ವಾಸವನ್ನ ತುಂಬುವಂತಹ ಮಹತ್ವಾಕಾಂಕ್ಷಿ ಯೋಜನೆ ಯುವ ನಿಧಿ.